ನೀವೀಗ ನೋಡ್ತಾ ಇದ್ರಲ್ವ, ಇದು ನಮ್ಮ ಮದರ್ ಬ್ಲಾಕು. ಇವತ್ತಿಲ್ಲಿ VNR grafting ನಡೀತಾ ಇದೆ. ನೀವು ನೋಡ್ಬೋದು, ಇಲ್ಲಿಗ ಇಲ್ಲಿ ನಮ್ಮ ಇವ್ರು ಮಾಡ್ತಾ ಇದ್ದಾರೆ, ಗ್ರಾಫ್ಟಿಂಗ್ ಮಾಡ್ತಾ ಇದ್ದಾರೆ. ಈಗ ನಾಟಿ ಗಿಡಕ್ಕೆ ಇದು ಅಪ್ರೋಚ್ ಗ್ರಾಫ್ಟಿಂಗ್ ಅಂತ ಕರಿತೀವಿ ನಾವು. ಇದು ವೆರೈಟಿ ಬಂದು VNR, VNRಗೆ ಗ್ರಾಫ್ಟ್ ಮಾಡ್ತಾ ಇರೋದು. ನಮ್ಮ ಹತ್ರ ಏನಂದರೆ ಈಗ VNR ಆಗ್ಬೋದು, ಈ ಜಾಪನೀಸ್ ರೆಡ್ ಆಗ್ಬೋದು. ಆರ್ಡ್ರು ನಾವು ಆರ್ಡ್ರು ನೋಡಿಕೊಂಡು ನಾವು ಗ್ರಾಫ್ಟ್ ಮಾಡೋದು. ಈಗ ಜಾಪನೀಸ್ ರೆಡ್ಡು ಅಷ್ಟೇ, ಅದು ಇಲ್ಲೇ ನಮ್ಮದು ಮದರ್ ಬ್ಲಾಕ್ ಇದೆ. ನಮ್ಮ ಮದರ್ ಬ್ಲಾಕಲ್ಲೇ ಈ ಥರ ಕಸಿ ಮಾಡಿ ನಾವು ಅಂಟು ಗಿಡನ ಸೇಲ್ ಮಾಡೋದು. ಈ ಥರ ಗ್ರಾಫ್ಟ್ ಮಾಡಿದ್ಮೇಲೆ, ಇದು ಅಪ್ರೋಚ್ ಗ್ರಾಫ್ಟಿಂಗು, ಇದು ಈ ಥರ ಮಾಡಿದ್ಮೇಲೆ 2 ತಿಂಗಳು ನಾವು ಇದಕ್ಕೆ ನೀರು ಕೊಟ್ಕೊಂಡು ಗಿಡನ ಮೇಂಟೈನ್ ಮಾಡಬೇಕು. 2 ತಿಂಗಳಾದಮೇಲೆ ಅರ್ಧ ಇದನ್ನು ಕಟ್ ಮಾಡ್ತೀರಿ, ಅಂದರೆ 1-1.5 ತಿಂಗಳಾದಮೇಲೆ. ಆಮೇಲೆ ಅದು ನೋಡಿಕೊಂಡು ಇನ್ನೊಂದು ಪೂರ್ತಿ ಕಟ್ಟಿಂಗು 2 ತಿಂಗಳಿಗೆ ಪೂರ್ತಿ ಕಟ್ ಮಾಡಿ ಸಪ್ರೇಟ್ ಮಾಡ್ತೀರಿ. ಸಪ್ರೇಟ್ ಮಾಡಿ ನಾವು ಆರ್ಡಿಂಗ್ ಅಂತ ಒಂದು ವಾರ ಆರ್ಡಿಂಗ್ ಮಾಡ್ತೀರಿ. ಆರ್ಡಿಂಗ್ ಮಾಡ್ಕೊಂಡು ಗಿಡ ನಾವು ಯಾರಿಗೆ ನಮ್ಮ ಹತ್ರ ಆರ್ಡರ್ ಪ್ಲೇಸ್ ಮಾಡಿರ್ತಾರೋ ಈ ಗಿಡ ನಾವು ಸಪ್ಲೈ ಮಾಡ್ತೀವಿ. ಇದು VNR white, Taiwan white ಅಂತ ಕರೀತಾರಲ್ಲ, ಅದೇ ವೆರೈಟಿ ಇದು VNR. Japanese red ಕೂಡ ಇದೆ, ಸೇಮ್ ಅದನ್ನು ಇದೇ ಥರ ಗ್ರಾಫ್ಟ್ ಮಾಡೋದು. ಬಟ್ ಇವತ್ತು ಇಲ್ಲಿ ನಡೀತಾ ಇರೋದು ಬಂದು VNRದು.
ಓಕೆ.
ನೀವೀಗ ನೋಡ್ತಾ ಇದ್ರಲ್ವ, ಇದು ನಮ್ಮ ಮದರ್ ಬ್ಲಾಕು. ಇವತ್ತಿಲ್ಲಿ VNR grafting ನಡೀತಾ ಇದೆ. ನೀವು ನೋಡ್ಬೋದು, ಇಲ್ಲಿಗ ಇಲ್ಲಿ ನಮ್ಮ ಇವ್ರು ಮಾಡ್ತಾ ಇದ್ದಾರೆ, ಗ್ರಾಫ್ಟಿಂಗ್ ಮಾಡ್ತಾ ಇದ್ದಾರೆ. ಈಗ ನಾಟಿ ಗಿಡಕ್ಕೆ ಇದು ಅಪ್ರೋಚ್ ಗ್ರಾಫ್ಟಿಂಗ್ ಅಂತ ಕರಿತೀವಿ ನಾವು. ಇದು ವೆರೈಟಿ ಬಂದು VNR, VNRಗೆ ಗ್ರಾಫ್ಟ್ ಮಾಡ್ತಾ ಇರೋದು. ನಮ್ಮ ಹತ್ರ ಏನಂದರೆ ಈಗ VNR ಆಗ್ಬೋದು, ಈ ಜಾಪನೀಸ್ ರೆಡ್ ಆಗ್ಬೋದು. ಆರ್ಡ್ರು ನಾವು ಆರ್ಡ್ರು ನೋಡಿಕೊಂಡು ನಾವು ಗ್ರಾಫ್ಟ್ ಮಾಡೋದು. ಈಗ ಜಾಪನೀಸ್ ರೆಡ್ಡು ಅಷ್ಟೇ, ಅದು ಇಲ್ಲೇ ನಮ್ಮದು ಮದರ್ ಬ್ಲಾಕ್ ಇದೆ. ನಮ್ಮ ಮದರ್ ಬ್ಲಾಕಲ್ಲೇ ಈ ಥರ ಕಸಿ ಮಾಡಿ ನಾವು ಅಂಟು ಗಿಡನ ಸೇಲ್ ಮಾಡೋದು. ಈ ಥರ ಗ್ರಾಫ್ಟ್ ಮಾಡಿದ್ಮೇಲೆ, ಇದು ಅಪ್ರೋಚ್ ಗ್ರಾಫ್ಟಿಂಗು, ಇದು ಈ ಥರ ಮಾಡಿದ್ಮೇಲೆ 2 ತಿಂಗಳು ನಾವು ಇದಕ್ಕೆ ನೀರು ಕೊಟ್ಕೊಂಡು ಗಿಡನ ಮೇಂಟೈನ್ ಮಾಡಬೇಕು. 2 ತಿಂಗಳಾದಮೇಲೆ ಅರ್ಧ ಇದನ್ನು ಕಟ್ ಮಾಡ್ತೀರಿ, ಅಂದರೆ 1-1.5 ತಿಂಗಳಾದಮೇಲೆ. ಆಮೇಲೆ ಅದು ನೋಡಿಕೊಂಡು ಇನ್ನೊಂದು ಪೂರ್ತಿ ಕಟ್ಟಿಂಗು 2 ತಿಂಗಳಿಗೆ ಪೂರ್ತಿ ಕಟ್ ಮಾಡಿ ಸಪ್ರೇಟ್ ಮಾಡ್ತೀರಿ. ಸಪ್ರೇಟ್ ಮಾಡಿ ನಾವು ಆರ್ಡಿಂಗ್ ಅಂತ ಒಂದು ವಾರ ಆರ್ಡಿಂಗ್ ಮಾಡ್ತೀರಿ. ಆರ್ಡಿಂಗ್ ಮಾಡ್ಕೊಂಡು ಗಿಡ ನಾವು ಯಾರಿಗೆ ನಮ್ಮ ಹತ್ರ ಆರ್ಡರ್ ಪ್ಲೇಸ್ ಮಾಡಿರ್ತಾರೋ ಈ ಗಿಡ ನಾವು ಸಪ್ಲೈ ಮಾಡ್ತೀವಿ. ಇದು VNR white, Taiwan white ಅಂತ ಕರೀತಾರಲ್ಲ, ಅದೇ ವೆರೈಟಿ ಇದು VNR. Japanese red ಕೂಡ ಇದೆ, ಸೇಮ್ ಅದನ್ನು ಇದೇ ಥರ ಗ್ರಾಫ್ಟ್ ಮಾಡೋದು. ಬಟ್ ಇವತ್ತು ಇಲ್ಲಿ ನಡೀತಾ ಇರೋದು ಬಂದು VNRದು.
ಓಕೆ.